ತೀವ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಆವಾಗಲೇ ಮಾತಾಡ್ದ ಹಾಗೆ ಕನ್ನಡಕ ಟೋಪಿ ಇಲ್ಲದೆ ನಿಮ್ಮನ್ನು ಯಾರಾದರೂ ನೋಡಿದ್ದಾರೆ, ಮನೇಲಿದ್ದವ್ರು ನೋಡೇ ಇರ್ತಾರೆ. ಯಾರ್ಯಾರು ನೋಡಿದ್ದಾರೆ ಸರ್?
ಆ ಥರ ನೋಡಿರೋರೇ ಅದೃಷ್ಟ, ಯಾರು ನೋಡಿದಾರೋ ಗೊತ್ತಿಲ್ಲ.
ನೀವು ಪ್ರತಿಭಟನೆ ಮಾಡಬೇಕು ಅಂತ ಅಂದಾಗ ಒಂದು ದಿನ ಎಮ್ಮೆ ಕರ್ಕೊಂಡ್ ಬರ್ತೀರಾ, ಇನ್ನೊಂದ್ ದಿನ ಕತ್ತೆಗಳನ್ನ ಕರ್ಕೊಂಡ್ ಬರ್ತೀರಾ, ಈ ಪ್ರಾಣಿಗಳನ್ನೆಲ್ಲ ಕರ್ಕೊಂಡ್ ಬರ್ತೀರಲ್ಲ, ಬಾಡಿಗೆ ಎಷ್ಟು ಕೊಡ್ತೀರಾ ಸರ್ ಅವ್ರಿಗೆ?
ಅವರೆಲ್ಲ ಬಹಳ ಪರಿಚಯ ಇರ್ತಕ್ಕಂಥವ್ರು. ಎಮ್ಮೆ ಸಾಕೋರಾಗ್ಲಿ, ಕತ್ತೆಗಳು ಸಾಕೋರಾಗ್ಲಿ, ಇವರೆಲ್ಲ ಪರಿಚಯಸ್ಥರು.
ಹ್ಮ್ ಓಕೆ,
ನಾವು ಕರೆದ್ರೆ ಕಳಿಸ್ಕೊಡ್ತಾರೆ, ಬರ್ತಾರೆ.
ಬರ್ತಾರೆ. ಓಕೆ. ಈ ಪ್ರತಿಭಟನೆ ಮಾಡುವಾಗ ವಿಭಿನ್ನವಾಗಿ ಪ್ರತಿಭಟನೆ ಮಾಡೋದು ಅಂದ್ರೆ ನೀವು ಒಬ್ರೆ. ಒಂದು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್, ಪ್ರೇಮಿಗಳ ದಿನಾಚರಣೆ ಸೆಲೆಬ್ರೇಟ್ ಮಾಡಬೇಕು ಅಂದ್ರೂ ಕತ್ತೆಗಳನ್ನ ಕರ್ಕೊಬಂದು ಮದುವೆ ಮಾಡಿಸ್ತೀರಾ. ಪ್ರತಿಭಟನೆ ಮಾಡಬೇಕು ಅಂದ್ರೂ ಕೂಡ ಒಂದು ತಮಟೆ ಸೌಂಡ್ ಇರುತ್ತೆ, ಇಲ್ಲಾಂದ್ರೆ ಪ್ರಾಣಿ ಈ ತರದ್ದು ಇರುತ್ತೆ. ಈ ರೀತಿ ವಿಭಿನ್ನವಾಗಿ ಪ್ರತಿಭಟನೆ ಕಾನ್ಸೆಪ್ಟ್ ನಿಮ್ದೇನಾ ಸರ್, ಅಥವಾ ನಿಮ್ಗೆ ಬೇರೆ ಯಾರಾದ್ರೂ ಈ ತರ ಐಡಿಯಾ ಕೊಡ್ತಾರಾ?
ಇದಕ್ಕೆ ಯಾರು ಹೇಳಕ್ಕಾಗಲ್ಲ.
ಹ್ಮ್
ಸಿನಿಮಾದಲ್ಲಿ ಪಾತ್ರ ಹಿಂಗ್ ಮಾರಿ ಅಂತ ಹೇಳ್ಬೋದು, ಆದರೆ ಚಳುವಳಿ ಇದೆಯಲ್ಲ, ಈ ಚಳುವಳಿ ಅನ್ನೋದು ಡೈರೆಕ್ಷನ್ನಿಂದ ಅಥವಾ ಯಾರೋ ಒಬ್ಬರ ನಿರ್ದೇಶನದಿಂದ ಆಗುವಂಥದ್ದಲ್ಲ.
ಹ್ಮ್ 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 ಹ್ಮ್
ಚಳುವಳಿ ಅದರದೇ ಆದಂಥ ನುಗ್ಗುವಾಗ, ಬೀದಿಲಿ ನುಗ್ಗುವಾಗ ಆ ಒಂದು ಶಕ್ತಿ ಯಾರನ್ನೋ ಬೈಬೇಕೀಗ ಧಿಕ್ಕಾರ ಅಂತ ಹಾಕ್ಬೇಕಾದ್ರೂ ನೀವು ಇಲ್ಲ ಅಲ್ಲಿ ಹೋಗಿ ಧಿಕ್ಕಾರ ಹಂಗನ್ನಕ್ಕಾಗಲ್ಲ.
ಹ್ಮ್ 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 ಹೌದು.
ಕೋಪ ಬಂತ ಜೋರಾಗಿ ಧಿಕ್ಕಾರ ಅನ್ಬೇಕು.
ಹ್ಮ್ ಓಕೆ.
ಅದರಿಂದ ಸ್ವಯಂ ನನ್ನ ಇಡೀ ಚಳುವಳಿಗಳು ಯಾರ ನಿರ್ದೇಶನವೂ ಇಲ್ಲ.
ಹ್ಮ್ ಸರ್, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಸರ್? ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಸರ್?
ಬ್ಯಾಂಕ್ ಬ್ಯಾಲೆನ್ಸು ಇವತ್ತು ಒಂದು ಸಾಮಾನ್ಯ ಇವತ್ತಿರ್ಬೋದಪ್ಪ, ಒಂದು 40,000 45,000 ರೂಪಾಯಿ.
ಹ್ಮ್ ಒಂದೇ ಅಕೌಂಟ್ ಇರೋದಾ? ಎಷ್ಟು ಅಕೌಂಟ್ ಇದೆ ಸರ್?
ಒಂದೇ ಅಕೌಂಟ್ಲಿ ಇರೋದು, ಎರಡು ಅಕೌಂಟ್ಲಿ ಇನ್ನೊಂದು ಅಕೌಂಟ್ ಹತ್ರಕ್ಕೆ ಹೋಗೇ ಇಲ್ಲ, ಅಲ್ಲಿ ದುಡ್ಡಿಲ್ಲ, ಅಲ್ಲಿ ಹೋಗಿಲ್ಲ.
ಹ್ಮ್ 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 ಹ್ಮ್
ಇದು 45,000 ರೂಪಾಯಿ ಒಂದು ಅಕೌಂಟ್ಲಿ ಇದೆ ಅಂತ ನಾನು ಕಂಡಿದ್ದೀನಿ. ಅದು ಯಾವುದು, ನಮಗೀಗ ಶಾಸಕರುಗಳಿಗೆ ಪೆನ್ಷನ್ ಕೊಡ್ತಾರೆ.
ಹ್ಮ್ ನೀವು 5 ಬಾರಿ MLA ಆಗಿದ್ದಂಥವ್ರು, ರಾಜಕೀಯ ಆಮೇಲೆ ಸಾಕಷ್ಟು ಪ್ರೊಟೆಸ್ಟ್ ಎಲ್ಲ ಮಾಡಿದ್ದೀರಾ. ರಾಜಕಾರಣವನ್ನ ಯಾವತ್ತೂ ಕೂಡ ನಿಮ್ಮ ವೈಯಕ್ತಿಕವಾಗಿ ನೀವು ಬಳಸ್ಕೊಂಡೇ ಇಲ್ವಾ ಸರ್?
ನಾನು ವೈಯಕ್ತಿಕವಾಗಿ ಬಳಸ್ಕೊಂಡಿದ್ರೆ
ಹ್ಮ್
ನನಗಿಂತ ಬಹುಶಃ ದೇಶದಲ್ಲೇ ಭಾರಿ ಹಣ ಮಾಡ್ಬೋದಾಗಿತ್ತು. ನಾನು 67ಕ್ಕೆ 64 ಕಾರ್ಪೊರೇಟ್ರು, 67ಕ್ಕೆ ನಾನು ಶಾಸನ ಸಭೆಯ ಸದಸ್ಯ. ಬೆಂಗಳೂರಿನಲ್ಲಿ 5 ವರ್ಷ ಶಾಸನಸಭೆಯಲ್ಲಿ ಇದ್ದಂಥ ಆರಂಭದಲ್ಲಿದ್ದಂಥ ವ್ಯಕ್ತಿ ಬೆಂಗಳೂರಿನ ಜಾಗವೆಲ್ಲ ಖಾಲಿ, ಎಲ್ಲ ಜಾಗ ನನ್ನ ಹೆಸರು ಮಾಡ್ಕೋಬೋದಾಗಿತ್ತು. ಎಲ್ಲ ಸುಮಾರು ಆವತ್ತು ನಾ ಮಾಡಿದರೆ ಸಾವಿರಾರು ಎಕರೆ ಜಾಗ ನನ್ನ ಹೆಸರಿನಲ್ಲಿ ನನಗೆ ಕೊಡ್ತೀವಿ ಅಂತ ತಗೊಳ್ಳಿ ಅಂತ ಬಂದಾಗಲೂ ನಾವು ತಗೊಳ್ಳಿಲ್ಲ.
ಮದ್ವೆ ಟೈಮಲ್ಲಿ ನೀವು ಜೈಲಲ್ಲಿ ಇದ್ರಂತೆ, ಅದೊಂಚೂರು ಸ್ಟೋರಿ ಹೇಳಿ ಸರ್, ಇಂಟ್ರೆಸ್ಟಿಂಗ್ ಆಗಿದೆ. ಮೇಡಮು ಇಲ್ಲ ನಾನು ಜೈಲಲ್ಲೇ ಬಂದು ತಾಳಿ ಕಟ್ಟಿಸ್ಕೋತೀನಿ ಅಂತ ಅಂದಿದ್ರಂತೆ, ಏನ್ ಸರ್ ಅದು ಸ್ಟೋರಿ?
ಅಯ್ಯೋ ಪಾಪವೇ, ಅವ್ರಿಲ್ವೇ ನಮ್ಮ ಮನೇಲಿ. ಅವರಿದ್ರು ಇತ್ತೆ 3-4 ವರ್ಷ ತಿಂದಿದ್ರು, ಈಗಿಲ್ಲ. ಈ ಅವ್ರಿಗೋಸ್ಕರ ಈ ಮನೆಗೆ ಬಂದದ್ದು ನಾವು.
ಲವ್ ಮ್ಯಾರೇಜ್ ಸರ್ ನಿಮ್ದು, ಅರೇಂಜ್ಡ್ ಮ್ಯಾರೇಜ್?
ಒಂಥರ ಮದುವೆ ಅದು. ನಾವು ಮದುವೆನು ಚಳುವಳಿ ಅನ್ನೋ ಥರ ಆಗೋಯ್ತು. ಮದುವೆ ಅದಕ್ಕೊಂದು ಗಾಂಭೀರ್ಯ, ಅದು ಇದು 108 ಇರ್ತವೆ, ಎಲ್ಲ ಬಿಟ್ಬಾರ್ದು ಅಂತ ಚಳುವಳಿ ಥರ ಆಯಿತು.
ನೀವು ಕಾಲೇಜ್ ಟೈಮಲ್ಲಿ ಇರುವಾಗೆಲ್ಲ ಸರ್ ಈ ಸಿನಿಮಾ ನೋಡೋದು, ನಿಮ್ಗೆ ಯಾರು ಫೇವ್ರೆಟ್ ಹೀರೋ ಹೀರೋಯಿನ್?
ಅದು ಇದು ಅಯ್ಯೋ ಅಯ್ಯೋ, ನನಗೆ ಫೇವರೇಟ್ ಹೀರೋಯಿನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅನೇಕ ಜನ ಸಿನಿಮಾ ನಟಿಯರು ನನಗೆ ಬಹಳ ಪರಿಚಯ, ಅನೇಕ ಜನ, ಒಬ್ಬಿಬ್ರಲ್ಲ, ಅನೇಕ ಜನ.
ಓಕೆ. ಒಂದಿಬ್ರು ಮೂರು ಜನದ ಹೆಸರು.
ಈಗ ಮಂಜುಳಾ ಅಂತ ಪಾಪ ತೀರ್ಕೊಂಡ್ರು, ಆಮೇಲೆ ಜಯಂತಿ, ಆಮೇಲೆ ಬಹಳ ಜನ, ಲೀಲಾವತಿನೂ ನನಗೆ ಬಹಳ ಬೇಕಾದವ್ರು ಪಾಪ. ಆಮೇಲೆ ಎಷ್ಟೊಂದು ಜನ, ಒಬ್ಬಿಬ್ರ ಬೇಕಾದಷ್ಟು ದೊಡ್ಡಿದೆ ಚಿತ್ರರಂಗದಲ್ಲಿ. ಆಮೇಲೆ ರಂಗಭೂಮಿ ನಟಿಯರು, ಸಿನಿಮಾ ನಟಿಯರು, ಬೇಕಾದ ಜನ ಪರಿಚಯ, ಒಬ್ಬಿಬ್ರಲ್ಲ ಬಿಡಿ, ಬೇಕಾದ ಜನ ಎಲ್ಲರೂ ಅಭಿಮಾನ ಪ್ರೀತಿ ಇದು.
ಓಕೆ ಸರ್, ಇದು ಪ್ರೇಮಿಗಳ ದಿನಾಚರಣೆ ದಿನ ನೀವು ಕಬ್ಬನ್ ಪಾರ್ಕ್ಗೆ ಹೋಗ್ತೀರಾ. ಕಬ್ಬನ್ ಪಾರ್ಕಲ್ಲಿ ಇರೋಂಥ ಪ್ರೇಮಿಗಳಿಗೆ, ಬರೋಂಥ ಸಾರ್ವಜನಿಕರಿಗೆಲ್ಲ ಕೆಂಪು ಗುಲಾಬಿಯನ್ನ ಕೊಡ್ತೀರಾ, ಅಲ್ಲಿಂದ ಒಂದು ರ್ಯಾಲಿಯನ್ನ ಮಾಡ್ತೀರಾ. ಯಾಕೆ ನೀವು ಪ್ರೇಮಿಗಳ ದಿನಾಚರಣೆನ ಹಿಂಗೆ ಆಚರಣೆ ಮಾಡ್ತೀರಾ, ಆಮೇಲೆ ಪ್ರೇಮಿಗಳಿಗೆ ಸಪೋರ್ಟ್ ಮಾಡ್ತೀರಾ? ಕಾಲೇಜಲ್ಲಿ ಏನಾದರೂ ನಿಮ್ದು ಪ್ರೀತಿ ಇತ್ತ ಸರ್?
ಪ್ರೇಮಿಗಳಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ಈ ಪ್ರಶ್ನೆ ಕೇಳ್ಬಿಟ್ರೆ ಯಾರು ಮಾಡಬೇಕು? ಪ್ರೇಮಿಗಳು ಬಿಟ್ಟು ಯಾರು ಮಾಡಬೇಕು? ಗೋಳಾಡೋರು ಮಾಡ್ಬೇಕಾ, ಅಳೋರು ಮಾಡ್ಬೇಕಾ, ನೋವು ಪಡೋರು ಮಾಡ್ಬೇಕಾ, ಬೈಯೋರು ಮಾಡ್ಬೇಕಾ, ಜಗಳ ಆಡೋರು ಮಾಡ್ಬೇಕಾ, ಯಾರು ಮಾಡಬೇಕು? ಪ್ರೇಮಿಗಳು ಒಂದು ಅಕ್ಷರಕ್ಕೆ ಅದು ಭಾವನೆ ಭಾರಿ ಬೇರೆ ಭಾವನೆ ತಗೊಳ್ಬಾರ್ದು. ಅಂತ ಒಂದು ಅದೊಂದು ಆದರ್ಶ.
ಹ್ಮ್ ಹ್ಮ್
ಪ್ರೇಮ ಅನ್ನೋದೇ ಒಂದು ಆದರ್ಶ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಹೆಣ್ಣು ಮಗಳಾಗಲಿ, ಅರ್ಥ ಮಾಡ್ಕೊಳ್ದೇ ಇರ್ತಕ್ಕಂಥ ಗಂಡು ಮಕ್ಕಳಾಗ್ಲಿ ಅವರು ಹಾಳಾಗೋಯ್ತಾರೆ. ಅರ್ಥ ಮಾಡ್ಕೊಂಡ್ರೆ, ಪ್ರೇಮ ಅಂತ ಅರ್ಥ ಮಾಡ್ಕೊಂಡ್ರೆ ಜೀವನ ಅನುಕೂಲ ಆಗುತ್ತೆ, ಜೀವನ ಚೆನ್ನಾಗಿ ಸಾಗುತ್ತೆ, ಅದ್ಭುತವಾಗಿರ್ಬೋದು.
ಹ್ಮ್ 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 ಹ್ಮ್
ಯಾರು ಜೀವನವನ್ನ ಚೆನ್ನಾಗಿ ನಡೆಸಬೇಕು ಅಂತಿದ್ದಾರೆ ಅವರು ಪ್ರೇಮವನ್ನು ಅರ್ಥ ಮಾಡ್ಕೋಬೇಕು.
ಹ್ಮ್ ಓಕೆ.
ಪ್ರೇಮವನ್ನು ನನಗೆ ಮುತಾಲಿಕ್ ನನಗೆ ಫೋನ್ ಮಾಡಿದ್ರು, ಏನು ನೀವು ಪ್ರೇಮಿಗಳ ದಿನಾಚರಣೆ ವಿರೋಧ ಮಾಡಿ. ರೇ ಮುತಾಲಿಕ್, ನಿನಗೆ ಮದುವೆ ಆಗಿಲ್ಲಪ್ಪ, ಏನು ಗೊತ್ತಿಲ್ಲ, ಮದುವೆ ಆದ್ರೆ ಗೊತ್ತಾಗುತ್ತೆ, ನೀನೇನಾರ ನಮ್ಮ ಬಗ್ಗೆ ಏನೋ ಅನ್ಕೋ, ನೀನು ಬರೋದಾರ ಬಾ, ಪ್ರೇಮಿಗಳ ದಿನಾಚರಣೆಯಲ್ಲಿ ಮೊದಲು ನೀನು ಮದುವೆ ಮಾಡ್ಬಿಡ್ತೀವಿ, ಆಮೇಲೆ ಹೋಗು, ಮದುವೆ ಆದ ಮೇಲೆ ನಿನಗೆ ಗೊತ್ತಾಗುತ್ತೆ ಸಂಸಾರ, ಪ್ರೇಮಿಗಳಿಂದ ನಿನಗೆ ಗೊತ್ತಾಗುತ್ತೆ ಅವೆಲ್ಲ.
ಹ್ಮ್ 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 ಓಕೆ.
ಅವನು ಬಿಟ್ಬಿಟ್ಟು ನಗಕ್ಕತ್ಬಿಟ್ಟ, ಸಿಕ್ಕಾಬಿಟ್ಟೆ ಈ ಮುತಾಲಿಕ್ ಪಾಪ.
ಸರ್, ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ, ಒಂದು ಹಾಡಾಡಿ ಸರ್. ಹಾಡಿ ಸರ್.
ಏನ್ ಹಾಡಾಡೋದು? ಬೆಳದಿಂಗಳ ರಾತ್ರಿಲಿ ಈ ಚೋರಿ ಬತ್ತಂದ್ರೆ ಈಚ್ಲಂಡ ಚೆಲ್ದಂಗೆ ನೆಪ್ಪಾಯ್ತದೆ. ಬೆಳದಿಂಗಳ ರಾತ್ರಿಲಿ ಈ ಚೋರಿ ಬತ್ತಂದ್ರೆ ಈಚ್ಲೆಂಡ ಚೆಲ್ದಂಗೆ ನೆಪ್ಪಾಯ್ತದೆ. ಪಡ್ಕಾನೆ ದೀಪಕ್ಕೆ ಚಂದ್ರನ ಹೋಲ್ಕೆಯು ಹೋಲಿಸ್ತೆ ಹೋಯ್ದಂದ್ರೆ ತೆಪ್ಪಾಯ್ತದೆ. ಚಂದ್ರನ ಬೆಳಕನ್ನ ಪಡ್ಕಾನೆ ದೀಪಕ್ಕೆ ಹೋಲಿಸ್ತೆ ಹೋಯ್ತಂದ್ರೆ ತಪ್ಪಾಯ್ತದೆ, ತಪ್ಪಾಯ್ತದೆ.